ಬೆಳಕು ಚಾರಿಟೇಬಲ್ ಟ್ರಸ್ಟ್ ಮುಡಿಪು ರಿಜಿಸ್ಟರ್ಡ್ ವತಿಯಿಂದ ದೇರಳಕಟ್ಟೆ ಫಾದರ್ ಮುಲ್ಲರ್ ಹೋಮಿಯೋಪತಿ ವೈದ್ಯಕೀಯ ಮಹಾವಿದ್ಯಾಲಯ ಆಸ್ಪತ್ರೆ ಹಾಗೂ ವಿಕೇರ್ ಹೆಲ್ತ್ ಮತ್ತು I centre ಸಹಯೋಗದೊಂದಿಗೆ ಉಚಿತ ಸ್ತ್ರೀ ರೋಗ ಪರೀಕ್ಷೆ ಮತ್ತು ಚಿಕಿತ್ಸೆ ಹಾಗೂ ಕಣ್ಣಿನ ತಪಾಸಣಾ ಶಿಬಿರ ಕಲ್ಕಟ್ಟ ಕೈ ರಾಲಿ ಕಾಂಪ್ಲೆಕ್ಸ್ನಲ್ಲಿ ನಡೆಯಿತು. ದೇರಳಕಟ್ಟೆ ಫಾದರ್ ಮುಲ್ಲರ್ ಹೋಮಿಯೋಪತಿ ವೈದ್ಯಕೀಯ ಮಹಾವಿದ್ಯಾಲಯ ಆಸ್ಪತ್ರೆಯ ಡಾಕ್ಟರ್ ಅನಿತಾ ಲೋಬೋ ಶಿಬಿರಕ್ಕೆ ಚಾಲನೆಯನ್ನು ನೀಡಿದರು. ಬಳಿಕ ಮಾತನಾಡಿದ ಅವರು, ಗ್ರಾಮೀಣ ಪ್ರದೇಶದ ಮಹಿಳೆಯರು ತನ್ನ ದೇಹದ ರೋಗದ ಬಗ್ಗೆ ವೈದ್ಯರ ಬಳಿ ಮುಕ್ತವಾಗಿ ಹಂಚಿಕೊಳ್ಳಲು ಹಿಂಜರಿಯುತ್ತಾರೆ. ಈ ಕಾರಣದಿಂದ ಅದೆಷ್ಟೋ ಮಂದಿ ರೋಗದಿಂದ ಸಾವನ್ನಪ್ಪುವರ ಸಂಖ್ಯೆ ಹೆಚ್ಚಾಗುತ್ತಿದೆ. ರೋಗಿಗಳು ವೈದ್ಯರ ಬಳಿ ತನ್ನ ಸಮಸ್ಯೆಯನ್ನ ಮುಕ್ತವಾಗಿ ಹಂಚಿಕೊಂಡಾಗ ರೋಗ ಗುಣಮುಖವಾಗಲು ಸಾಧ್ಯ ಎಂದು ಹೇಳಿದ್ದಾರೆ. ಬೆಳಕು ಚಾರಿಟೇಬಲ್ ಟ್ರಸ್ಟ್ ಮುಡಿಪು ರಿಜಿಸ್ಟರ್ಡ್ ಅಧ್ಯಕ್ಷ ಪ್ರಸನ್ನ ಎಂಕೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಬೆಳಕು ಚಾರಿಟೇಬಲ್ ಟ್ರಸ್ಟ್ ನಿರಂತರವಾಗಿ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿದ್ದು ಎಲ್ಲರ ಸಹಯೋಗದೊಂದಿಗೆ ಮುಂದಿನ ದಿನಗಳಲ್ಲಿ ಉತ್ತಮ ಯೋಜನೆಯನ್ನು ರೂಪಿಸಲಾಗುವುದು ಎಂದು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ದೇರಳಕಟ್ಟೆ ಫಾದರ್ ಮುಲ್ಲರ್ ಹೋಮಿಯೋಪತಿ ವೈದ್ಯಕೀಯ ಮಹಾವಿದ್ಯಾಲಯ ಆಸ್ಪತ್ರೆ ಡಾಕ್ಟರ್ ಶೈನಾಸ್, ಬೆಳಕು ಚಾರಿಟೇಬಲ್ ಟ್ರಸ್ಟ್ನ ಟ್ರಸ್ಟಿಗಳಾದ ಶಂಕರಾಯ ಭಟ್, ಅಬ್ದುಲ್ ಲತೀಫ್ ಕೈರಾಲಿ, ಥಾಮಸ್ ರಜಾತ್ ವೇಗಸ್, ಸಂತೋಷ್ ನವೀನ್ ಡಿಸೋಜಾ, ಸಲಹೆಗಾರರಾದ ಪ್ರೊಫೆಸರ್ ಪುರುಷೋತ್ತಮ್ ವೆಕ್ಟರ್ ಉಪಸ್ಥಿತರಿದ್ದರು.
ಸಾಮಾಜಿಕ ಕಳಕಳಿ ಜೊತೆಗೆ ಸಾಮಾಜಿಕ ಬದ್ಧತೆ ಇದನ್ನು ಇಟ್ಕೊಂಡು ಸಂಸ್ಥೆ ಇವತ್ತು ಆರಂಭ ಮಾಡಿದ್ದೇವೆ. ಬೆಳಕು ಚಾರಿಟೇಬಲ್ ಸಂಸ್ಥೆ, ಸಮಾಜ ಸೇವಾ ಸಂಸ್ಥೆ. ಇದರ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ಕೃಷಿ ಇರ್ಬೋದು, ಶಿಕ್ಷಣ ಇರ್ಬೋದು, ಅಥವಾ ಆರೋಗ್ಯ ಕ್ಷೇತ್ರ ಇರ್ಬೋದು, ಇಲ್ಲ ಶಿಕ್ಷಣ ಸಂಬಂಧಪಟ್ಟಾಗೆ ನಮ್ಮ ಸಂಸ್ಥೆ ಏನು ಮಾಡಲಿಕ್ಕೆ ಆಗುತ್ತೆ ಅದನ್ನು ನಾವು ಪ್ರಾಮಾಣಿಕ ಮಾಡಬೇಕು. ತುಂಬ ಕಡೆ ಸೆಂಟರ್ ಇದನ್ನು ನೋಡಿದ್ದೇವೆ ನಾವು, I care ಬೇರೆ ಬೇರೆ ನಮ್ಮ ಕಾರ್ಯಕ್ರಮ. ಇದು ನನ್ನ ಮುಖ್ಯ ಉದ್ದೇಶ. ಎರಡನೇದಾಗಿ, ನಮಗೆ 100 ಜನ ಬರೋದು ಬೇಡ, 10 ಜನ ಬರಲಿ, ಬಟ್ 10 ಜನರಿಗೆ ಪ್ರಯೋಜನ ಆಗಬೇಕು. ಆವಾಗ ನಮ್ಮ ಕಾರ್ಯ ಸಾರ್ಥಕ, ನಮಗೂ ಒಂದು ಸಾರ್ಥಕ ಅಂತ ಅನಿಸುತ್ತೆ.
ಹೋಮಿಯೋಪತಿ ಚಿಕಿತ್ಸೆ ಎಲ್ಲ ಮಹಿಳಾ ಕಾಯಿಲೆ ಹಾಗೂ ಎಲ್ಲ ದೀರ್ಘಕಾಲದ ಸಮಸ್ಯೆಗಳಿಗೆ ಪರಿಣಾಮಕಾರಿ ಆಗಿದೆ. ಹೋಮಿಯೋಪತಿ ಚಿಕಿತ್ಸಾ ಪದ್ಧತಿಯಲ್ಲಿ ಯಾವುದೇ ಥರದ ಹಾನಿಕಾರಕ ಮಿಶ್ರಣಗಳು ಇಲ್ಲದ ಕಾರಣ ಆರೋಗ್ಯದ ಮೇಲೆ ಯಾವುದೇ ಥರದ ದುಷ್ಪರಿಣಾಮಗಳು ಬರುವುದಿಲ್ಲ. ಥೈರಾಯ್ಡ್ ಸಮಸ್ಯೆ, ಮೂತ್ರಕೋಶದ ಸೋಂಕು, ರಕ್ತಹೀನತೆ, ಮಹಿಳೆಯರ ಸಮಸ್ಯೆಗಳಿಗೆ, ಗರ್ಭಕೋಶದ ಗಡ್ಡೆ, ಬಂಜೆತನ, ಬಿಳಿಸ್ರಾವ, ಮುಟ್ಟಿನ ತೊಂದರೆಗಳು, ಗರ್ಭಿಣಿಯರ ಸಮಸ್ಯೆಗಳು ಇಂತಹ ಇನ್ನಿತರ ಸಮಸ್ಯೆಗಳಿಗೆ ಗುಣಮಟ್ಟದ ಪರಿಣಾಮಕಾರಿಯಾದ ಹೋಮಿಯೋಪತಿ ಚಿಕಿತ್ಸೆ ಲಭ್ಯವಿದೆ.